Audio Jungle.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕಥೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಓ ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು. ತೊರೆದರೆ ಹೇಗೆ ಕರುಳು ಕೇಳೋರ್ ಯಾರು ನಿನ್ನ ಅಳಲು. ಸುರಿಯುವ ಕಣ್ಣೀರದೆ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿದೆ, ಹೃದಯದ ಹೂವಿದೆ. ಕೊನೆಯಾಗುತ್ತಿದೆ ಯಾತ್ರೆ ಹೆಜ್ಜೆ ಇಡುವ ಮುನ್ನ, ತೆರೆ ಹಿಂದೆ ಜಾತ್ರೆ ಮುಗಿದಿದೆ. ವಿಧಿಯ ನಾಟಕ, ಆ ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಓ.
ಜೀವನವೇ ಪಾಠಶಾಲೆ ಎಲ್ಲ ಕಲಿಯಲಾಗದು, ಕಾಲಚಕ್ರದಡಿಗೆ ಸಿಲುಕಿ ಕಾಲು ಕೈ ಆಡದು, ತಾನೇ ಎಣೆದ ಬಲೆಗೆ ಜೇಡ ತನ್ನ ಬಲಿಯ ಕೊಡುವುದು, ನೀವೇ ತೋಡಿಕೊಂಡ ಗುಂಡಿ ಹೇಳು ತಪ್ಪು ಯಾರದು.
ಭಾಳ ಕುರಿ ಹೋಗ್ತಾವ, ಎಪ್ಪತ್ನಾಲ್ಕು ಹೋಗ್ಯಾವ.
ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಲ್ ಏನೇನಿದೆ ಬಲ್ಲೋರ್ ಯಾರು ಹೇಳು.
ಅವ್ರ ಅಂಗಡಿಗೆ ಹೋಗ್ಬೇಕು, ಅವ್ರ ಅಂಗಡಿಗೆ ಹೋಗ್ಬೇಕು, ಅವ್ರ ಅಂಗಡಿಗೆ ಹೋದ್ರೆ ಔಷಧಿ ಸಿಗ್ತೈತಿ. ಇಲ್ಲ ಇಲ್ಲ ಅಂತ ಹೇಳ್ತಾರ ಅವ್ರ. ಹಾ, ಅವ್ರದ್ದು ಅಂಗಡಿ ಅದ, ಕಮಿಷನ್ ಅಂಗಡಿ ಅವ್ರದ್ದು ಅದ, ಕಮಿಷನ್ ಅಂಗಡಿ ಇಟ್ರ ಅವ್ರ.
ಈಗ ಈ ಏಟಿಗೆ ಐತಿ, ಇನ್ನೊಂದ್ ಏಟಿಗಿಲ್ಲ. ನೀವೇನ್
ಇದು ಉತ್ತರಾಪುರ ತಂದ ಔಷಧಿ ಇಲ್ಲಿ ಸಿಗೋಲ್ತಿ ನಮ್ಮ ಮೆಡಿಕಲ್ಗೆ. ಉತ್ತರಾಪುರ ದವಾಖಾನೆ ಬಂದ್ ಮೆಡಿಕಲ್ ಮೆಡಿಸಿನ್ ಇಲ್ಲಿ ನಮ್ಮ ಮೆಡಿಕಲ್ ಸಿಗೋಲ್ತಲ್ಲ.
ಅಂತಾರ ಮುಂಜಾಗ್ರತೆ ಕೊಡ್ಬೇಕಿತ್ತು, ಯಾವ್ದು ಕೊಟ್ಟಿಲ್ಲ. ಕೊಟ್ರೆ ನಡೀತೈತೆ ಅಂತಂದು ಅವ್ರು ಅನ್ನೋದು.
ಸರ, ಆಯ್ತು ಆಯ್ತು, ಕರ್ದಲ್ಲಿ ಬರಲ್ಲ ವಾರದ ಒಂದು ಒಂದ್ ಹಳ್ಳಿ ಕೇಸ್ ಸದ್ಯ ಬರ್ತಾರೆ ಬೇಕಾದ್ರೆ ಕೇಳ್ಬಿಡ್ರಿ.
ಈಗ ನೀ ಡಾಕ್ಟರ್ ಕೇರ್ ತಂದಿಂದ ಆಗೈತಿ ಎಲ್ಲ. ಈಗ ಒಬ್ಬ ಈಗ ಮತ್ತೆ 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 ಒಂದು ನಾಲ್ಕು
ಆಗೋಲಿ ರೀ ಬಸಿದಪ್ಪ ಮಾತಾಡೋದು.
ಹ್ಞೂ
ಹಿಂಗೆ ಕುರಿಗಳು ನಮ್ಮ ಭಾಳ ಲುಕ್ಸಾನ್ ಆಗ್ಯಾವ ರೀ. ಡಾಕ್ಟ್ರ್ ಅಂತ ಏನು ಇದು ಮಾಡವಲ್ರು ನಮ್ಮ ಕಡೆಗೆ, ಒಟ್ಟು ಏನು ಇದು ಮಾಡವಲ್ರು. ಔಷಧ ಮೆಡಿಸಿನ್ ಕೊಡ್ಬೇಕಾದ್ರೆ ಯಾವ್ದಾರು ಒಂದೇ ನಮೂನೆ ಕೊಡ್ತಾರೆ. ಅದರಿಂದ ಹೊಳ್ಳಿ ಬಂದು ಏನು ನಮ್ಮ ಕಡೆಗೆ ಇದು ಮಾಡಿಲ್ಲ ಅವ್ರು. ಹೊಳ್ಳಿ ಕುರಿ ಇಪ್ಪತ್ನಾಲ್ಕು ಹೋಗ್ಯಾವ.
ಎಷ್ಟು ಎಷ್ಟು ಕುರಿ ನಿಮ್ಮ? ಹಾಂ, ಏನಂತಾರೆ ಡಾಕ್ಟ್ರ್?
ಈಗ ಆಗ್ಯದ ಇಪ್ಪತ್ನಾಲ್ಕು, ಏಳು ಏಳು ಆಗ್ಯಾವ.
ಡಾಕ್ಟ್ರ್ ಏನು ಡಾಕ್ಟ್ರ್ ಏನಂತಾರೆ?
ಡಾಕ್ಟ್ರು ಏನಂತಾರೆ ಅಂದ್ರೆ ಅದು ಬರೀ ಈಗ ಒಂದು ಸಲ ಇ ಟಿ ಮಾಡಿದ್ರು ಒಳ್ಳೆ ಬಂದಿಲ್ಲ. ಇವತ್ತು ಬಂದಾರ ನಮಗೆ. ಇವತ್ತು ಆರೂವರೆಗೆ ಫೋನ್ ಮಾಡಿದ್ರೆ ಒಂಬತ್ತುವರೆಗೆ ಬಂದಾರ ಅವರು. ಕಾಯಿಲೆ ಅದನ್ನ ಅವ್ರು ಕಂಡು ಹಿಡಿದು ಹೇಳಲ್ಲ. ನಾವು ಹಿಂಗಾಯ್ತು ಅಂದ್ರೆ ಒಟ್ಟು ನಿನ್ನ ಕಂಡು ಹಿಡಿಯವಲ್ರು ಅವ್ರು ಅಂತ.
ಹ್ಞೂ
Gangavathi ತಾಲೂಕು, ಕೊಪ್ಪಳ ಜಿಲ್ಲೆ ಸರ್. ನಮ್ಮ ಹೆಸ್ರು ಭರಮಣ್ಣ ಅಂತೇಳಿ ಸರ್. ಆಗೋಲಿ ಸರ್ ನಮ್ಮದು ಊರು. ನಮ್ಮ ಐದು ಕುರಿ ಇದ್ದು ಸರ್. ಐದು ಕುರಿಯಾಗ ನಾಲ್ಕು ಕುರಿ ತೀರ್ಕೊಂಡಿದ್ವು ಸರ್, ಡೆತ್ ಆಗಿದ್ದವು. ಅದು ಡಾಕ್ಟ್ರ್ ಬಂದ್ರು ಸರ್, ಹದಿನೈದು ದಿನದಿಂದ ಬಂದರು ಸರ್. ಬಂದು ಅದನ್ನೆಲ್ಲ ವ್ಯಾಕ್ಸಿನ್ ಮಾಡಿ ಇದು ಇದು ನೋಡಿದ್ರು ಸರ್. ನೋಡಿದ್ರು ಕೂಡ ರೋಗ ಕಂಡು ಹಿಡಿಯೋಕ್ಕಾಗಲ್ಲ ಸರ್, ಸಿಡಿ ಅಂತ ಹೇಳಿದ್ರು ಅವರು. ಅದು ಈಗ ಈಗ ಅವಾಗ ಸಿಡಿ ಅಂತ ಹೇಳಿ ಅದು ಯಾವುದು ಇ ಟಿ ಕೊಟ್ಟು ಸರ್. ಇ ಟಿ ಮಾಡಿಸಿದ್ರೆ ಅದನ್ನ ಮತ್ತೆ ಹೊಳ್ಳಿ ಈಗ ಇ ಟಿ ಪ್ರಾಬ್ಲಮ್ಲಿಂತ್ರ ಈ ಥರ ಕುರಿ ಸಾಯ್ತದೆ ಅಂತ ಹೇಳ್ತಿದ್ರು ಸರ್. ಇ ಟಿ ಮಾಡ್ಲಂತ್ರ ಕುರಿ ಇದು ಡೆತ್ ಆಗಿವೆ ಸರ. ಹಂಗಾಗಿ ನಮ್ಮ ನಾಲ್ಕು ಕುರಿ ಡೆತ್ ಆಗಿವೆ ಸರ. ಅದಕ್ಕೆ ಸರ್ಕಾರ ತಾವು ಪರಿಹಾರ ಕೊಡ್ಬೇಕಂತ ನಾವು ಕುರಿ ನಂಬಿಕೆಯಿಂದ ಜೀವನ ಮಾಡೋದು ಸರ. ಕುರಿಲಿಂತ್ರ ನಮ್ಮ ಕುರಿನ ಹೊಲ ಮನೆ ಅಂತೇಳಿ ತಿಳ್ಕೊಂಡು ಮಾಡ್ತಾಯಿದ್ದಾರೆ ಸರ. ಅದು ಬೆಳಗ್ಗೆ ಐದು ಗಂಟೆಗೆ ಕರೆದ್ರೆ ಸರ, ಐದು ಗಂಟೆಲಿಂದ ಅವರು ಒಳ್ಳೆ ಒಂಬತ್ತು, ಒಂಬತ್ತುವರೆ, ಹತ್ತು ಗಂಟೆಗೆ ಬಂದಿದ್ದಾರೆ ಸರ. ಅದಕ್ಕೆ ಅವ್ರು ಬಂದು ಅವ್ರನ್ನೇನೋ ಇದು ಇಂಥದ್ದು ಅಂತೇಳಿ ಇಂಜೆಕ್ಷನ್ ಕೂಡ ಮಾಡಿಲ್ಲ ಸರ. ಅದಕ್ಕಾಗಿ ಅದನ್ನ ಪರಿಹಾರ ಕೊಡ್ಬೇಕಂತೇಳಿ ಕೇಳ್ತಿದ್ದಾರೆ ಸರ್.
ಕುರಿದ್ದು ಸರ. ಅದರಲ್ಲಿ ಅದ ಜೀವನ ಅಂತಂದು ಹೊಲ ಮನೇಲಿ ಸರ, ಏನೋ ಅನ್ನ ಜೀವನ ಅಂತಂದು ಕಾಯ್ಕೊಂತ ಹೊಂಟಿದ್ದೀವಿ ರೀ. ಹೆಂಡ್ರ ಮಕ್ಕಳು ಬಿಸಿಲು ಮಳೆ ಚಳಿ ಅಂತಂದು ದುಡ್ದಿದ್ದೀವಿ ಸರ. ಈಗ ಓ ಇಪ್ಪತ್ತು ನಾಲ್ಕು ಬದುಕು ಲಕ್ಷಣ ಆಗಿದಾವೆ. ಅದರಲ್ಲಿ ಹತ್ತು ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿ ಕುರಿ ಸರ. ಅದರಲ್ಲಿ ಮೊನ್ನೆ ಏನಾಯ್ತು ಸರ, ಅಂತ್ರಾಕ್ಷ ಅಂತ ಜಡ್ಡ ಕಂಡು ಸರ. ಮೊನ್ನೆ ಬದ್ಲಿಗೂರು ಅರಕೇರಿ ಕುರಿ ಅಂತ ಬಂದ್ರು ಬದ್ಲಿ ಅದವ್ರು, ಅಂತ್ರಾಕ್ಷ ಅಂತ ಕಂಡು ಹಿಡಿದಾರ ಸರ್. ಅರ್ಧ ಡಾಕ್ಟ್ರ ಸೋಮಪ್ಪ ಡಾಕ್ಟ್ರ್ ಅಂತ ಹೇಳ್ಯಾರ ರೀ. ಹೊಳ್ಳಿ ಮೊನ್ನೆ ಈಗ ಬಂದಾರ್ರಿ. ಹೊಳ್ಳಿ ಅವತ್ತು ಕೇಳಿದಾಗ ಏನಂತಾರೆ ಅವರು, ಏನು ನಾವು ಹೇಳಿಲ್ಲಪ್ಪ ಅಂತಾರೆ. ಅದು ಇಮಿಡಿಯೇಟ್ ಎಂಟು ದಿನದ ಮುಂದೆ ಇಂಜೆಕ್ಷನ್ ಮಾಡಿದ್ರೆ ನಮ್ಮ ಕುರಿ ಏನು ಲಕ್ಷಣ ಆಗ್ತೈತೆ ಸರ್. ಫೋನ್ ಹಚ್ಚಿದ್ರೆ ರಿಸೀವ್ ಮಾಡಾಗಲ್ಲ, ರಿಸೀವ್ ಮಾಡಿದ್ರೆ ಜಲ್ದಿ ಬ ಅಟೆಂಡ್ ಆಗಾಗಲ್ಲ. ಬೆಳಗ್ಗೆ ಆರು ಗಂಟೆಗೆ ಹಚ್ಚಿ ಸರ್, ಅದು ಬಂದಿರೋದು ಹನ್ನೊಂದು ಗಂಟೆಗೆ ಬಂದು ಸರ್. ಅವಾಗ ಎಷ್ಟಾಗಿದ್ದು ಹದಿನಾಲ್ಕು ಲಕ್ಷ ಹದಿನಾಲ್ಕು ಬದುಕು ಲಕ್ಷಣ ಐತೆ ಸರ್. ಆಮೇಲೆ ಈಗ ಅವ್ರು ಬರೋದ್ರಾಗ ಹತ್ತು ಬದುಕು ಲಕ್ಷಣ ಅದು ಇಪ್ಪತ್ನಾಲ್ಕು ಬದುಕು ಕೊಟ್ಟ ಸರ್. ಹಿಂಗಾದ್ರೆ ನಾವು ಹೆಂಗೆ ಮಾಡೋಕೆ ಸರ್?
ಈಗ ಡಾಕ್ಟ್ರು ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟ್ ಮಾಡಕ್ಕೆ ಸಾವಿಗೆ ಕಾರಣ,
ಮಾಡ್ ಕಾರಣ ಸರ್
ಹಾಂ ಸರ್,
ಇದಕ್ಕೆ ನೇರವಾಗಿ ವೈದ್ಯರು ನಿರ್ಲಕ್ಷ್ಯ.
ವೈದ್ಯರು ಒಟ್ಟ ಅಟ್ಯಾಕ್ ಒಟ್ಟ ಬಂದು ನಿರ್ಲಕ್ಷ್ಯ ಒಟ್ಟ ರೀ.
ಅಟೆಂಡ್ ಆಗಿಲ್ಲ ಸರ್.
ಹ್ಞೂ
ಈಗಂತ ಈಗಲ್ಲ ಸರ್, ಯಾವಾಗ ಕರೆದ್ರೆ ಅವ್ರು ವಿಸಿಟ್ ಕರೆಕ್ಟಾಗಿ ಟೈಮಿಗೆ ಬರಂಗಿಲ್ಲ.
ಒಟ್ಟ ಬ ವಿಸಿಟ್ ಸರಿಯಾಗಿ ಕೊಡಂಗಿಲ್ಲ.
ಹ್ಞೂ
ಸುಧಾರಣೆ ಅವ್ರು.
ಸರಿಯಾದ ರೀತಿಯಾಗಿ ಡಾಕ್ಟ್ರು ನಮ್ಮ ಗ್ರಾಮಕ್ಕೆ ಬರ್ತಾ ಇಲ್ಲ. ಒಂದು ಟೈಮ್ ಬಂದು ಮತ್ತೆ ನೆಕ್ಸ್ಟ್ ನಾವು ಇನ್ನೊಮ್ಮೆ ಫೋನ್ ಮಾಡಿದ್ನಪ್ಪ ಅಂದ್ರೆ ಇಲ್ಲ ಕಂಪೌಂಡ್ರೇ ಕಳಿಸ್ತಾರೆ. ಅವ್ರು ಏನಾಯ್ತಂತ ಬರೋಂಗಿಲ್ಲ. ಒಳ್ಳೆ ಪುನಃ ತಾವು ಏನಾಗೈತಿ ಎಂತಾಗೈತಿ ಅಂತ ಒಂದು ಸಲ ಟ್ರೀಟ್ಮೆಂಟ್ ಕೊಟ್ಟ ಮ್ಯಾಗ ನೆಕ್ಸ್ಟ್ ಬಂದು ತಾವು ಟ್ರೀಟ್ಮೆಂಟ್ ಏನೂ ಕೊಡ್ತಾ ಇಲ್ಲ. ಆಯ್ತು ರೀ ಕಳಿಸ್ತೀನಿ ರೀ, ಇಲ್ಲರ ಮೆಡಿಕಲ್ ಸ್ಟೋರಿಗೆ ಹೋಗ್ರಿ, ಅದು ಏನೈತ್ರಿ ನಾವು ಹೇಳಿ ಕೊಡ್ತೀವಿ ಅಂತಾರೆ ರೀ. ಅದು ಫೋನಿನ ಮುಖಾಂತರನ ಹೇಳಂಗಾಗೈತ್ರಿ. ತಾವೇನೋ ಬಂದು ಅಲ್ಲೇ ಚೇರ್ ಮೇಲೆ ಕುಂತ್ಕೊಂಡು ನೌಕರಿ ಮಾಡ್ತಾರೆ ರೀ ಅವ್ರು. ಇಲ್ಲಿ ವಿಸಿಟ್ ಕೊಡಲ್ಲ ರೀ. ಒಂದು ಸಲ ಬರ್ತಾರೆ ರೀ, ಹದಿನೈದು ದಿವಸಗಟ್ಟಲೆ ಅವ್ರು ಬೇರೆ ಕಂಪೌಂಡ್ರ್ ಕಳಿಸ್ತಾರೆ ರೀ. ಅದು ಸರಿಯಾದ ರೀತಿ ಬರಲ್ಲ ರೀ. ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ ರೀ. ಅವ್ರಿಗೆ ಭಾನುವಾರ ಕೆಲಸ ಇರ್ತದೆ, ಡ್ಯೂಟಿ ಇರ್ತೈತೆ ಬಿಡ್ತೈತೆ ಗೊತ್ತಿಲ್ಲ. ಸೀರಿಯಸ್ ಪೇಷಂಟ್ ಇದ್ದರೂ ಕೂಡ ಬರಲ್ಲ ಅವ್ರು, ಕರೆದ್ರು ಕೂಡ. ಅವ್ರು ನಾವು ಇವತ್ತು ಬರೋಕ್ಕಾಗಲ್ಲ ರೀ, ರಜೆ ಐತೆ ಅಂತ ಹೇಳ್ತಾರೆ. ಅಲ್ಲಿ ನಾವು ಆಸ್ಪತ್ರೆ ಒಳಗೆ ಹೋದ್ನಪ್ಪ ಅಂದರೆ ಅಲ್ಲಿಗೆ ತೊಗೊಂಬರ್ರಿ ಅಂತಾರೆ ರೀ. ಮರಿ ಆತು ಏನಾತು ನಮಗೆ ಸರಿಯಾದ ಔಷಧನ ಕೊಡ್ತಾ ಇಲ್ರಿ ಅವರು. ಏನೋ ಒಂದಪ್ಪ ಅಂದ್ರೆ ಬರೀ ಇದು ಜಂತುನಾಶಕ ಬಿಟ್ಟರೆ ಬೇರೆ ಏನು ಕೊಡ್ತಾ ಇಲ್ರಿ ಅದು. ಮತ್ತೆ ಬೇರೆ ಮೆಡಿಸಿನ್ ಬಂದವೆ ಇಲ್ಲ ಸರ್ ಅಂತಂದ್ರೆ ಅವ್ರು ಏನು ಬಂದಿಲ್ಲ ರೀ, ಬಂದಿದ್ದು ಇಷ್ಟೇ ರೀ, ಇಷ್ಟ ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಆಸ್ಪತ್ರೆ ಒಳಗೆ ಬರ್ತೈತೆ ಇಲ್ಲ ಅಂತ ನಾವು ಅವ್ರು ಕೇಳಕತ್ತೀವಿ ರೀ. ಇಲ್ಲಪ್ಪ ಬರ್ತಾ ಇಲ್ರಿ ಅಂತ ಹೇಳ್ತಾರೆ ರೀ. ಈಗ ಇದು ಕಾಯಿಲೆ ಬಂದ್ರಿ ಸುಮಾರಾಗಿ ಇಪ್ಪತ್ತು ದಿನ ಕೆಳಗಾಗೈತ್ರಿ. ಅವರು ಇನ್ನೂ ಇಲ್ಲಿವರೆಗೆ ಆದ್ರೆ ಒಂದರ ಕಂಡಿಡ್ದಿಲ್ಲ ರೀ ಅವರು. ಇವತ್ತು ಬಂದು ಬೇರೆ ಬಾಯಲ್ಲಿ ತಿಳ್ಕೊಂಡು ಅಂತರಾಕ್ಷಿ ಅಂತ ಹೇಳಿ ಹೆಸರಿಟ್ರಿ ಅವರು.
ಬಂದು ಮುದ್ದಮ್ಮ
ಇದುವರೆಗೆ ಆದರೂ ಏನೋ ಎತ್ತು ಅಂತಂದು ಹೇಳಿ ಅವರು ಸರಿಯಾದ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಆ ರೈತ ಉಳಿತಿದ್ದ. ಇವತ್ತು ಭಾಳ ಹಾಳಾಗಿದ್ದಾನೆ. ಒಂದು ಐವತ್ತು ಕುರಿ ಡೆತ್ ಆಗಿದ್ದಾವೆ. ಇವತ್ತು ಇಪ್ಪತ್ನಾಲ್ಕು, ಅದ್ರ ಮುಂಚಿತವಾಗಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ಕುರಿ ಹಾಳಾಗಿದ್ದವು. ಅವರಿಗೆ ಏನು ಸರಿಯಾದ ರೀತಿಯಾಗಿ ಪರಿಹಾರ ಕೊಡಬೇಕು. ಇನ್ನೂ ಮುಂದೆ ಕುರಿಗಾರರಿಗೆ ಯಾರಿಗೆ ಎಲ್ಲರಿಗೆ ಒಳ್ಳೇದಾಗ್ಬೇಕಂತೇಳಿ ನಾವು ಅವರಲ್ಲಿ ಬೇಸಿ ಒಳ್ಳೆ ಡಾಕ್ಟ್ರ್ ಬರ್ಬೇಕು. ಇವ್ರು ಬೇಡ ನಮ್ಗೆ, ಇವರು ಸರಿಯಾದ ರೀತಿಯಾಗಿ ಮೆಡಿಸಿನ್ ಕೊಡ್ತಾ ಇಲ್ಲ. ಈಗ ನಾವು ಕರೆನಪ್ಪ ಅಂದ್ರೆ ಸೊ ಒಟ್ಟು ಸಿಟ್ಟಿಲಿಂದ ಮಾತಾಡೋದು ಏನಪ್ಪ ಯಾ ನಾವು ಇನ್ನೊಬ್ಬರು ಮತ್ತೆ ಅದು ಸಂಕಟಕ್ಕೆ ಏನಾರ ಮಾತಾಡ್ಬೇಕಾದ್ರೆ ಒಬ್ರಿಗೆ ಮಾತಾಡ್ರಿ ನೀವು. ಅಣ್ಣ ತಮ್ಮಳು ಅಂದಾಗ ನಾಲ್ಕು ಜನ ಇರ್ತೀವಿ ನಾವು. ನಾವು ಮಾಡ್ರಿ ಅವ್ರು ಮಾಡ್ರಿ ಇಲ್ಲ ಅಂತ ನಾವು ಮಾಡ್ಬೇಕಾದ್ರೆ ಒಬ್ರು ಮಾತಾಡ್ರಿ ನೀವು. ಒಂದೇ ಪೇಷಂಟ್ಗೆ ಎಷ್ಟು ಜನ ಮಾತಾಡೋದು ಅಂತ ಕೇಳ್ತಾರೆ ಅವರು.
ಹಾಂ, ರಾಂಗ್ ಮಾಡ್ತಾರೆ ಸರ್.
ಹ್ಞೂ ಅವರು ಸಿಟ್ಟಿಲಿಂದ ಮಾತಾಡೋದು ಕಡಿಮೆ ಮಾಡ್ಬೇಕ್ರಿ. ಒಳ್ಳೇದು ಸಮ ಸಮಯಕ್ಕೆ ಬರಂಗಿಲ್ಲ. ನಮ್ಮ ಈ ಐದಾರು ದನಗಳು ಸತ್ನಪ್ಪ ಅಂದ್ರೆ ಏನು ಇದುವರೆಗೆ ಸೌಲಭ್ಯ ಸಿಕ್ಕಿಲ್ಲ. ಒಂದು ಹತ್ತು ಕುರಿ ಕೂಡ ಫೋಟೋ ಕೊಟ್ಟೀನಿ ರೀ. ಏನೋ ಇದುವರೆಗೆ ಆದರೂ ಪರಿಹಾರ ಬಂದಿಲ್ಲ ನಮ್ಗೆ. ಎಲ್ಲ ಕರೆಯಾದ ದಾಖಲೆನೇ ಕೊಟ್ಟೀನಿ ರೀ ನಾನು.
ಯಾರು ಬಂದು ನಮಗೆ ನಮಗೆ ಬಂದಿಲ್ಲ ಸರ್.
ಏನು ಕುರಿ ಸ- ಕುರಿ ಸತ್ತಲ್ಲ ಸರ, ಪರಿಹಾರ ಅನ್ನೋದು ಐತೆ ಸರ. ಅಂದ್ರೆ ಆದಷ್ಟು ಬೇಗ ಆಗ್ಬೇಕು, ಮಂಜೂರು ಆಗ್ಬೇಕು. ಯಾಕಂದ್ರೆ ಅದನ್ನು ನಂಬಿರುವಂಥ ಕುಟುಂಬ ಸರ್ ಇವರು. ಅದು ಅದು ಅದಕ್ಕೆ ಹೊಟ್ಟೆ ಬಟ್ಟೆ ಕಟ್ಟಿ ಅದನ್ನ ಮಾಡ್ತಿರ್ತಾರೆ ಸರ್. ಇವರು ಈಗ ತಗೊಂಡು ಫೋಟೋ ತಗೊಂಡೋಗಿ ಎರಡು ವರ್ಷ ಮೂರು ವರ್ಷ ದೆಬ್ಬಿದ್ರೆ ಆಗಲ್ಲ ಸರ್. ಹಾಗಾಗಿ ಆದಷ್ಟು ಬೇಗ ಮಂಜೂರು ಆಗ್ಬೇಕು. ಅದ್ರ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳು ಬಂದು ಈಗ ಇಲ್ಲಿ ಮಾತಾಡ್ಬೇಕು ಸರ್. ಅದಾರ ಸರ್ ಅವರು, ಅವ್ರನ್ನ ಕರೆಸಿ ಮಾತಾಡಿ. ಕುರಿ ಅಧ್ಯಕ್ಷರು ಏನಂತ ಹೇಳ್ತಾರೆ ಸರ್, ಇದಕ್ಕೆ ಮುಂಜಾಗ್ರತೆ ನೀವು ಕೊಡ್ಬೇಕಿತ್ತಂತ ಇವ್ರು ಹೇಳ್ತಾರೆ ಸರ್. ಅವ್ರ ಅಧಿಕಾರಿಗಳು ಏನಂತಾರ, ಇದಕ್ಕೆ ಮುಂಜಾಗ್ರತೆ ಕೊಡಬಾರ್ದಂತ ಅವ್ರು ಅಂತಾರೆ. ಈಗ ಈ ಕುರಿಯಲ್ಲಿ ಇವರು ಡಾಕ್ಟರ್ ಹೇಳೋ ಪ್ರಕಾರ ಈ ಕುರಿಗೆ ಮಾತ್ರ ಕೊಡ್ಬೋದು, ಇನ್ನೊಂದು ಕುರಿಯಲ್ಲಿ ಬಂದಿಲ್ಲ ಅಲ್ಲಿ ಕೊಡ್ಬಾರ್ದು, ಅಲ್ಲಿ ಕೊಟ್ಟನಪ್ಪ ಅಂದ್ರೆ ಅಲ್ಲಿ ರೋಗ ಬರ್ಬೋದು ಅಂತಲೂ ಸಹ ಹೇಳ್ತಾರೆ. ಈಗ ಯಾವ ರೀತಿ ಇದಕ್ಕಂತ ಅವ್ರು ಅವ್ರ ಹತ್ರ ಉತ್ತರ ಕೇಳಿ
ಈಗ ಅದು ಇವ- ಈ ಕುರಿ ಲೆಕ್ಕ ನೋಡಿನಪ್ಪರ ಐದು ಸಾವಿರ ಅಂತೂ ಉಪಯೋಗ ಇಲ್ದಂಗೆ ಐತೆ.
ಹ್ಞೂ
ಈಗ ಏಳುವರೆ ಸಾವಿರ ಏನು ಮಾಡಿದ್ರೆ ಅದನ್ನು ಮಾತ್ರ ನಮ್ಮ ಕುರಿಗಳಿಗೆ ಮಾಡಿಕೊಡ್ಬೇಕು.
ಹ್ಞೂ
ಹಂಗಾರೆ ನಮ್ಮ ಸಿ ಎಮ್ ಒಂದು ದಾರಿ ಮಾಡಿಕೊಟ್ಟಪ್ಪ ಒಂದು ದಾರಿ ಆಗೈತಿ. ನಮ್ಮ ಕುರಿಯರಿಗೆ ಮಾತ್ರ ಆಗೋಲಿಯಲ್ಲಿ ಭಾಳ ನಷ್ಟ ಆಗಿಬಿಟ್ಟೈತಿ.
ಹ್ಞೂ
ಮೂವತ್ತು ಕುರಿ ಮೇಲೆ ಹೋಗ್ಯಾವ.
ಹ್ಞೂ
ಇಲ್ಲಿ ಡಾಕ್ಟ್ರು ಕೊರತೆ ಇರೋದೊಂದು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ. ಡಾಕ್ಟ್ರ್ ಕೊರತೆ ಅಂದ್ರೆ ಈ ಒಟ್ಟು ಇಪ್ಪತ್ತೈದು ಮಂದಿ ಬೇಕು ಸದ್ಯ ಈಗ ನಮ್ಮ ಕೊಪ್ಪಳದಲ್ಲಿ. ಈ ಡಾಕ್ಟ್ರ್ ಕೊರತೆ ಇದ್ದಕ್ಕಿಂತ ಈ ನಮ್ಮ ಕುರಿದಂದರಿಗೆ ಎಲ್ಲರಿಗೆ ತೊಂದರೆ ಐತಿ. ಯಾರು ಕರೆದ್ರು ಡಾಕ್ಟ್ರ್ ಇಲ್ಲ, ಡಾಕ್ಟ್ರ್ ಇಲ್ಲ. ಬಂದು ಇಲ್ಲಿ ಚೆಕ್ ಮಾಡಿದ್ರೆ ಇಲ್ಲ ನಮ್ಮ ಕುರಿದನ್ನ. ಒಬ್ಬರು ಏನು ಮಾಡ್ತಾರೆ, ಹೋಗಿ ಕೇಳಿದ ಪರ ಐದು ಸಾವಿರ ಕೊಡು, ಮುನ್ನೂರು ಕೊಡು, ನಾಲ್ಕುನೂರು ಕೊಡು, ಐನೂರು ಕೊಡು ಅಂತ ಕೇಳ್ತಾರೆ ಡಾಕ್ಟ್ರ್.
ಹ್ಞೂ
ಏನಂತ ಕೇಳಿದ ಪರ ರೈತರು ಇದ್ದು ನಾಲ್ಕು ನಾಲ್ಕು ಕುರಿ ಮಾರಿ ಬೆಂಗಳೂರು ಮೈಸೂರು ಹೋಗೈತಾರ. ಇದನ್ನು ಬಂದು ತಾವು ಸಹಕಾರ ಬೇಕು, ಇದನ್ನ ನಮಗೆ ದಾನವಾಗಿ ಮಾಡಿಕೊಡ್ಬೇಕು ಕುರಿದು.
ಕುರಿಗಾಯಿಗಳಿಗೆ ಅತ್ಯಂತ ದೊಡ್ಡ ವಿಷಾದದ ದಿನ. ಸರಿಸುಮಾರು ಮೂವತ್ತು ಕುರಿಗಳೀಗಾಗಲೇ ಸಾವನ್ನಪ್ಪಿದ್ದು ಸರಿಸುಮಾರು ಐದು ಲಕ್ಷವರೆಗೂ ಅವರಿಗೆ ನಷ್ಟವಾಗಿದೆ. ಸರ್ಕಾರ ಏನು ಹೊಸ ಇದ್ರ ಪ್ರಕಾರ ಏನು ಏಳುವರೆ ಸಾವಿರ ಕೊಡ್ಬೇಕಂತ ಅದು ಈ ಒಂದು ಇದಕ್ಕೆ ಲಾಗು ಮಾಡಿ ಕೊಡಬೇಕು. ಕೊಟ್ಟರು ಸಹಿತ ಒಂದೊಂದು ಕುರಿಗೆ ನಾವು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗ್ತದೆ ಅವ್ರಿಗೆ. ಅದಕ್ಕಾಗಿ ಇದನ್ನು ಮಾನ್ಯ ಶಾಸಕರ ಕಡೆಯಿಂದ ನಾವು ಮುಖ್ಯಮಂತ್ರಿ ಒತ್ತಡ ಹಾಕಿ ಹೆಚ್ಚಿನ ಪರಿಹಾರ ನೀವು ಕೂಡ ಪ್ರಯತ್ನ ಮಾಡೋದಕ್ಕೆ ನಾನು ಮನವಿ ಮಾಡ್ಕೊತೀನಿ. ಬಹುಶಃ ಇದನ್ನು ಮುಂಚೆನೇ ಅವ್ರು ವ್ಯಾಕ್ಸಿನ್ ಕೊಟ್ಟಿದ್ರೆ ಇಷ್ಟೊಂದು ಕುರಿಗಳು ಸಾಯ್ತಾ ಇರಲಿಲ್ಲ, ನಮ್ಗೆ ಇಷ್ಟು ಲಾಸ್ ಆಗ್ತಿರಲಿಲ್ಲ. ಬಹುಶಃ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ರೆ ಇಷ್ಟೊಂದು ತೊಂದರೆ ನಮ್ಮ ಕುರಿಗಳು ಆಗ್ತಿರಲಿಲ್ಲ. ಮುಂದೆ ಇನ್ನು ಮುಂದೆ ಆದರೂ ಅಧಿಕಾರಿಗಳು ಈ ಥರ ಮಾಡಲಾರ್ದೆ ಅವ್ರಿಗೆ ಸಹಕಾರ ಮಾಡಬೇಕು. ಇಲ್ಲಾಂತಂದ್ರೆ ಮುಂದೆ ದಿನಮಾನದಲ್ಲಿ ರೈತರೆಲ್ಲ ಕೂಡಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರೆ ಇದೆಲ್ಲರಿಗೂ ತೊಂದರೆ ಆಗ್ತದೆ. ಯಾಕಂದರೆ ನಮಗೆ ಒಳ್ಳೆಯ ಅಧಿಕಾರಿಗಳು ಯಾವಾಗ ಕೆಲಸ ಮಾಡಲಿಲ್ಲ ಅಂದ್ರೆ ನಮಗೂ ಕೆಟ್ಟ ಹೆಸರು ಬರ್ತದೆ. ನಾಳೆ ಕ್ಷೇತ್ರ ಶಾಸಕರು ನಮ್ಮರಿದಾರೆ, ದಯವಿಟ್ಟು ನಾವು ಒತ್ತಡ ಹಾಕ್ತೀವಿ. ಅವ್ರು ಸರಿಯಾಗಿ ಕೆಲಸ ಮಾಡಿ ಮುಂದಿನ ಮಾಡೋಕೆ ನಾವು ಸತ್ಯ ಅವರಿಗೆ ಒತ್ತಡ ಹಾಕ್ತೀವಿ. ಯಾರು ಸರಿಯಾಗಿ ಕೆಲಸ ಮಾಡಲ್ಲ ಅವ್ರನ್ನ ಇಲ್ಲಿಂದ ನಾವು ಬೇರೆ ಕಡೆ ಹಾಕ್ಸೋಕ್ಕೂ ಪ್ರಯತ್ನ ಮಾಡ್ತೀವಿ. ಬೇರೆಯವ್ರ ತಂದು ಕೆಲಸ ಮಾಡ್ಸೋಕೆ ನಾವು ಬದ್ಧರಾಗಿದ್ವಿ. ದಯವಿಟ್ಟು ಸರ್ಕಾರದಿಂದ ಸಹಿತ ಐದು ಸಾವಿರ ಹಳೇದಿದೆಯಲ್ಲ ಅದನ್ನ ಚೇಂಜ್ ಮಾಡಿ ಈಗಿನ ಈಗಿನ ಏಳುವರೆ ಸಾವಿರ ರೂಪಾಯಿಗೆ ಅದನ್ನು ಲಾಗು ಮಾಡಿ ಕೊಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ.
ಏನ್ ಮಾಡ್ತಾರ ಅವ್ರು ಡಾಕ್ಟರ್?
ಈ ಸ್ಥಿತಿ ಏನ್ ಮಾಡ್ರಿ ಡಾಕ್ಟರ್ ಅವರು?
ನಾವು ಸುಮ್ನೆ ಬಂದಾಗ ಫೋನ್ ಮಾಡಿದ್ರೆ ನಮ್ಗೆ ಬರಕ್ಕಾಗಲ್ಲ, ನಾವು
ಮತ್ತೆ ಅದು ಎರಡುವರೆ ಸಾವಿರ, ಅದಕ್ಕೆ ಎರಡುವರೆ ಸಾವಿರ ಮತ್ತೆ ಕೊಡ್ತಾರ. ಮತ್ತೆ ಅವ್ರಿಗೆ ಒಂದು ಸಾವಿರ ಐದುನೂರು ತಾವು ತಗೊಂತಾರ.
ಇಮಿಡಿಯೇಟ್ಲಿ ಬರಲ್ಲ ಅವ್ರು. ನೀವು ಅದಕ್ಕೆ ಇಲ್ಲಿ ಏನೋ ಅವ್ರಿಗೆ
ಒಟ್ಟೆ ಜವಾಬ್ದಾರಿ ಇಲ್ಲ ಅವ್ರಿಗೆ, ಜವಾಬ್ದಾರಿ ಇಲ್ಲ. ಯಾರೋ ಸಾಯ್ತಾವ ಯಾರು ಇಲ್ಲ. ನಮ್ಗೆ ಪಗಾರ ಬಂದ್ರೆ ಸಾಕಂತಾರ ಅವ್ರ. ನಮಗೆ ಪಗಾರ ಬಂದ್ರೆ ಸಾಕ ಕುಂತಲ್ಲ.
ಐದಾರು ದಿನ ಏನೋ ಸೀರಿಯಸ್ ಐತೆ ಅಂತ ಫೋನ್ ಮಾಡಿದ್ರು ಫೋನ್ ತೆಗಿಂಗಿಲ್ಲ, ಫೋನ್ ಅಷ್ಟು ಬಿಜಿ ಅವರು. ಒಂದು ಕಾಲ್ ಫೋನ್ ಎತ್ತಿ ಇಲ್ಲಿ ಅದೀನಿ, ಇಲ್ಲಿ ಮಾಡ್ರಿ ಅಂತ ಹೇಳಕ್ಕಲ್ಲ ಅವ್ರಿಗೆ.
ಮತ್ತೆ ಗೌರ್ಮೆಂಟ್ ಕೊಡ್ತೈತೆ ಪಗಾರ ಅವ್ರಿಗೆ ಆರಾಮ, ಯಾಕೆ ಬಿಜಿ ಅಂತಾರ ಅವ್ರು?
ಈ ದಿನ ಕಾಗೋಲಿ ಗ್ರಾಮದಲ್ಲಿ ಕುರಿ ಮತ್ತು ಮೇಕೆಗಳು ಆ್ಯಂಥ್ರಾಕ್ಸ್ ರೋಗ ಬಂದು ಮರಣ ಹೊಂದಿರ್ತವೆ. ದಿಢೀರನೆ ಒಂದು ಮೂರು ನಾಲ್ಕು ಜನಕ್ಕೆ ಸೇರಿದಂಥ ಒಂದು ಇಪ್ಪತ್ತ್ಮೂರು ಕುರಿ, ಒಂದು ಮೂರು ಮೇಕೆ, ಒಂದು ಒಟ್ಟೊಂದು ಇಪ್ಪತ್ತಾರು ಜಾನುವಾರುಗಳು ಕುರಿಗಳು ಸತ್ತಿರ್ತವೆ. ಅದಕ್ಕೆ ಆ ಜಾಗದಲ್ಲಿ ಈಗಾಗಲೇ ಎಫೆಕ್ಟೆಡ್ ಕುರಿ ಏನಿದಾವೆ ಅವಕ್ಕೆ ಟ್ರೀಟ್ಮೆಂಟ್ ಮಾಡೀವಿ. ಈ- ಇಲ್ಲಿ ಏರಿಯಾದಾಗ ಬರ್ತಕ್ಕಂಥ ಕುರಿಗಳಿಗೆ ವ್ಯಾಕ್ಸಿನೇಷನ್ ಮಾಡೋಕ್ಕೆ ನಮ್ಮಲ್ಲಿ ವ್ಯಾಕ್ಸಿನ್ ಇದೆ, ವ್ಯಾಕ್ಸಿನ್ ಮಾಡಿ ಕಂಟ್ರೋಲ್ ಮಾಡಿ.
ಅಲ್ಲ ಸರ್, ಈ ದಿಢೀರ್ನೆ ಇವು ಈ ಥರ ಮೇಕೆ ಸಾಯ್ಲಿಕ್ಕೆ ನಿಮ್ಮ ಇಲಾಖೆಯಿಂದ ಏನು ಸರ್ ಮೆಡಿಸಿನ್ ಐಡೆಂಟಿಫಿಕೇಷನ್ ಏನು ಮಾಡಿದ್ದೀರಿ?
ಅಂದರೆ?
ಅಂದರೆ ಇದು ಈ ಥರ ಒಂದು ಕುರಿ ಇಪ್ಪತ್ತು ಹತ್ತರಿಂದ ಇಪ್ಪತ್ತು ಕುರಿ ಡೆತ್ ಆಗಿದಾವಲ್ಲ, ಇದು ಈ ಸಡನ್ಲಿ ಸಾಯ್ಲಿಕ್ಕೆ ಏನು ಸರ್ ಎಫೆಕ್ಟ್?
ಹ್ಞೂ ಅಲ್ಲ, ಅದೇ ಹೇಳಿದ್ನಲ್ಲ, ಆಂಥ್ರಾಕ್ಸ್ ಆಂಥ್ರಾಕ್ಸ್ ಅನ್ನೋ ರೋಗ ಬಂದು ಸತ್ತಿದಾವೆ.
ಏನು ಇದು ಇದು ಫಸ್ಟ್ ಸರ್?
ಫಸ್ಟ್ ಸತ್ತು
ಅಂದ್ರೆ ಇಲ್ಲಿ ಈ ಪರ್ಟಿಕ್ಯುಲರ್ ಏರಿಯಾದಾಗ ಫಸ್ಟ್.
ಇದು ನಮ್ಮ ಜಿಲ್ಲಾದಾಗ ಎಲ್ಲಿ ಎಲ್ಲಿ?
ಜಿಲ್ಲಾದಾಗ ಬೇರೆ ಕಡೆ ಕರ್ಕಿಹಳ್ಳಿ, ಆ ಕಡೆ ಈ ಯಾವುದು ಕಾರಟಗಿ ತಾಲೂಕು ಆ, ನಂದಿಹಳ್ಳಿ, ಕಕ್ರಗೋಳು, ಆ ಏನು ನದಿ ಬೆಲ್ಟ್ ಬರುತ್ತಲ್ಲ, ನದಿ ಬೆಲ್ಟ್ನಲ್ಲಿ ಇರ್ತಕ್ಕಂಥ ಆ, ಕುರಿಗಳಿಗೆ ಸರ್ವೇ ಸಾಮಾನ್ಯವಾಗಿ ಈ ಕಾಯಿಲೆ ಕಾಣಿಸ್ಕೊಂತಿತ್ತು. ಈಗ ಪ್ರಥಮತಃ ಈ ಸರಿ ಆಗೋಲಿಯಲ್ಲೂ ಆ ರೋಗ ಕಾಣಿಸ್ಕೊಂಡಿದೆ. ಕಾರಣಗಳು ಏನೇ ಇರ್ಬೋದು, ಅದನ್ನು ರೋಗ ಕಂಟೈನ್ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತೀವಿ.
ಅಲ್ಲ ಸರ್, ಈ ಈ ರೋಗ ಬರಲಿಕ್ಕೆ ಪ್ರಥಮ ಹಂತದ ಚಿಕಿತ್ಸೆ ಈಗ ಆಲ್ರೆಡಿ ನಿಮಗೆಲ್ಲ ತರಬೇತಿ ನಡೆದಿರ್ತು. ಇದು ಮುಂಜಾಗ್ರತವಾಗಿ ಈಗ ಕುರಿ ಕಾಯರಿಗೆ ಗೊತ್ತಿರಲ್ಲ, ಈಗ ಪಾಪ ಅವರು ಅದ್ರ ಮೇಲೇ ಜೀವನ.
ಹ್ಞೂ ಹ್ಞೂ
ಇದು ಏನು ಸರ್ ಮುಂದೆ?
ಅಲ್ಲ, ಈ ಸತ್ತಂಥ ಕುರಿಗಳಿಗಂತೂ ಸರ್ಕಾರದ ವತಿಯಿಂದ ಅದು ಕುರಿಗಾಹಿ ಆ, ಯೋಜನೆ ಅಂತ ಇದೆ. ಅದರಲ್ಲಿ ಒಂದು ಏನು ಆರು ತಿಂಗಳ ಮೇಲ್ಪಟ್ಟ ಕುರಿಗೆ ಐದು ಸಾವಿರ ರೂಪಾಯಿ, ಆಮೇಲೆ ಆರು ತಿಂಗಳು ಒಳಗಳ ಕುರಿಗಳಿಗೆ ಆ, ಮೂರುವರೆ ಸಾವಿರ ರೂಪಾಯಿದಂಗೆ ಪರಿಹಾರ ಕೊಡ್ತಾರೆ.
ಅಲ್ರಿ, ಆರು ಸಾವಿರ ಪರಿಹಾರ ಕೊಡೋರು ಏನೈತಿ? ಪರಿಹಾರ ಕೊಡೋದು ಏನೈತಿ? ಐದು ಸಾವಿರ ಆರು ಸಾವಿರ ಅಂದ್ರೆ ಐದು ಸಾವಿರ ಆರು ಸಾವಿರ ಮಾಡ್ತಾವನ್ರಿ?
ಆಯ್ತು.
ಹದಿನೈದು ಸಾವಿರ ಕೊಟ್ಟರೆ ಬರಂಗಿಲ್ಲ. ಇವತ್ತು ನೀವು ಇವತ್ತು ಕಾಲ್ಗೆ ಸಂತೆ ಹೋದ್ರ ಹದಿನೈದು ಸಾವಿರ ಕೊಟ್ಟರೆ ಬರಂಗಿಲ್ಲ ಪರಿಹಾರ.
ಈ ರೋಗ ಇವತ್ತು ಕಂಡು ಹಿಡಿದು ಅಂತ ಹೇಳ್ತಾರೆ. ಹದಿನೈದು ದಿನ ಕಂಡು ಹಿಡಿದ ಏನ್ರಿ ಅದು?
ಮೂರು ಬಿಟ್ಟಿನ ಬದ್ಲಿದ್ ಯಾವ್ದಾನ ಕೊಟ್ರ ಕೇಳ್ರಿ ಬೇಕಾರೆ.
ಇವಾಗ ಸತ್ತ ಮೇಲೆ ಹೇಳ್ತಾರೆ, ಇಂಥ ಪರಿಹಾರ ಕಂಡು
ಹೋದೆಲ್ಲ ನೋಡಿ ಹೋಗ್ಯಾರ್ರಿ. ನಾವು ಒಟ್ಟ ಅವ್ರೇನ್ ಕೈಲಿ ಮುಟ್ಟಲ್ರಿ, ನಾವು ಮುಟ್ಬೇಕು. ಅವ್ರ ಡಾಕ್ ನಾವು ಡಾಕ್ಟ್ರ್, ಅವ್ರ ಡಾಕ್ಟ್ರ್ ಅಲ್ರಿ. ಅವ್ರ ಹಂಗಷ್ಟು ಮಾತಾಡ್ತಾರೆ.
ನಾವು ಕೊಯ್ಬೇಕು, ಕೋದಿಂದ ಇದು ಕೊಯ್ಯಪ್ಪ, ಹಿಂಗಾಗಲ್ ಮಾಡಪ್ಪ, ಹಿಂಗ್ ಕುದಳಪ್ಪ.
ಏನ್ರ ಹಂಗ್ ಮಾಡಿದ್ರೆ?
ಇವತ್ತು ಸತ್ತ ಮೇಲೆ
ದೂರ ನಿಂತ್ಕೊಂಡ್ ದೂರ ನಿಂತ್ಕೊಂಡ್ ಹೇಳುವಾಗ ಅವ್ರಿಗೆ ಏನೈತ್ರಿ? ನಾವೆಲ್ಲ ಮಾಡುವ
ಒಂದು ಕುರಿ ಹೋಗಿ ಡಾಕ್ಟರ್ ನೋಟ್ಸ್ ಕೊಡ್ಬೇಕಾದ್ರೆ ಎರಡ್ನೂರು ರೂಪಾಯಿ ಪೀಸ್ ಕೊಟ್ಟು ಕಟ್ಟಿ- ಕಟ್ಟಿ ಬರೋಕ್ರಿ ಅಲ್ಲಿ.
ಎರಡ್ನೂರು ಮುನ್ನೂರು.
ಎರಡ್ನೂರ ಮುನ್ನೂರ. ಇವ್ರ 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 ಯೋಗ್ಯತೆಗೆ ಅವ್ರು ಅಲ್ಲಿ ಹೇಳಿರ್ತಾರೆ. ಅಲ್ಲಿ ಅವ್ರಿಗೆ ಅವ್ರಿಗೆ ರೆಕಮೆಂಡ್ ಇರ್ತೈತಿ, ಇವ್ರು ಹೇಳಿರ್ತಾರ. ಇಲ್ಲಾಂದ್ರೆ ಅವ್ರೇ ಕೇಳಕ್ ಹೋಗಾರ.
ಈಗ ಸರ್, ಇದು ಮುಂದೆ ಏನು ಸರ್ ಪರಿಹಾರ? ಇವ್ರು ಕುರಿ ಕಾಯರಿ ಸರ್ಕಾರದಿಂದ ಎಷ್ಟು ನಿಗದಿ?
ಅದೇ ಸತ್ತ ಸತ್ತ ಪ್ರಾಣಿಗಳಿಗೆ ಪರಿಹಾರ ಕೊಡ್ತಾರೆ.
ಹತ್ತು ಸಾವಿರ ಹನ್ನ ಹದಿನೈದು ಸಾವಿರ ರೂಪಾಯಿ ತನಕ ಕುರಿ ರೀ. ಒಂದು ಕುರಿ ನಮ್ಗೆ ಮಾಮೂಲಿ ಅಂದ್ರೆ ಹತ್ತು ಸಾವಿರದಿಂದ ನಮಗೆ ಪರಿಹಾರ ಕೊಡ್ತಾರಂದ್ರೆ
ಒಂದ್ ಮೂವತ್ತು ಸಾವಿರ ರೂಪಾಯಿ
ಹತ್ತು ಸಾವಿರ
ಕೊಡ್ಲಿ ಸರ್ಕಾರ.
ಟ್ಯಾಗ್ರ ಐತ್ರಿ,
ಮೇಲೆ ಕೊಡಂಗಿದ್ರೆ
ಹಾಂ,
ಎರಡು ಟ್ಯಾಗ್ರ ಅದಾವ, ಮೂವತ್ತು ಸಾವಿರ ರೂಪಾಯಿ.
ಪರಿಹಾರ ಇದಿರಲಿ.
ಒಂದು ಮೂವತ್ತು ಸಾವಿರ ರೂಪಾಯಿ ಟ್ಯಾಗರ್ ಸೋತೈತಿ ರೀ, ಒಂದು ಹದಿನೈದು ಸಾವಿರ ರೂಪಾಯಿ ಓದ್ ಸೋತೈತಿ ರೀ.